ಧರ್ಮಸ್ಥಳ ಸಂಘದಲ್ಲಿ ಇಂಥ ಒಂದು ನೀಚ ಕೆಲಸ ಆಗಬಾರ್ದಾಗಿತ್ತು. ಧರ್ಮಸ್ಥಳ ಸಂಘದಲ್ಲಿ ಲೆಕ್ಕ ಕೇಳಿದ್ರೆ ಯಾವುದೇ ಕಾರಣ ಕೂಡ ಧರ್ಮಸ್ಥಳ ಸಂಘದ ಹೆಣ್ಣು ಮಕ್ಕಳು ಮನೆ ಹತ್ರ ಬಂದರೆ ಗಂಡಸರು ಯಾವತ್ತೂ ಕೂಡ ನೀವು ಬೀದಿಲಿ ಬಂದು ನಿಂತ್ಕೊಳ್ಳಿ, ಅಲ್ಲಿಂದ ವಿಡಿಯೋ ಮಾಡಿ, ಮನೆಯೊಳಗೆ ಯಾರು ಕೂಡ ಯಾರು ಕೂಡ ಸೇರಿಸ್ಬೇಡಿ. ಯಾಕೆಂದರೆ ಈ ಥರ ಉದಾಹರಣೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಸುಮ್ ಸುಮ್ಮನೆ ಅವನ್ನ ಕೆಣಕಿ ಅತ್ಯಾಚಾರ ಮಾಡೋಕ್ಕೆ ಟ್ರೈ ಮಾಡ್ದ ಅಂದ್ಬಿಟ್ಟು ಸೀರೆ ಸರ್ಗನ ಕೆಳಗಡೆ ಬಿಟ್ಟು ಅದನ್ನು ವಿಡಿಯೋ ಮಾಡಿ ಆ ವಿಡಿಯೋನ ಪೊಲೀಸ್ ಸ್ಟೇಷನ್ಗೆ ಕೊಟ್ಟು ನಾನು ನಿಮ್ಮ ಮೇಲೆ ಕೇಸ್ ಹಾಕಿಸ್ತೀನಿ, ನಾನು ಸುಳ್ಳು ಲೆಕ್ಕ ಏನು ಕೊಟ್ಟಿದ್ದೀನಿ ಧರ್ಮಸ್ಥಳ ಸಂಘದ ಸಂಬಂಧಪಟ್ಟಂಗೆ ಸುಳ್ಳು ಲೆಕ್ಕ ಕೊಟ್ಟಿರೋದನ್ನು ನೀವು ವಿಡಿಯೋ ಡಿಲೀಟ್ ಮಾಡಿದ್ರೆ ನನ್ನ ಅತ್ಯಾಚಾರಕ್ಕೆ ಮಾಡೋದಕ್ಕೆ ಮಾಡೋದಕ್ಕೆ ಪ್ರಯತ್ನ ಪಟ್ಟ ಅನ್ನುವಂಥ ಮ್ಯಾಟ್ರನ್ನು ಕ್ಲೋಸ್ ಮಾಡಿಸ್ತೀನಿ, ಕಂಪ್ಲೇಂಟ್ ಕೊಡೋಲ್ಲ ಅಂತ ಹೇಳ್ತಾರೆ. ಸೊ ಈ ಥರನೂ ಕೂಡ ನಡೆಯುತ್ತಾ ಧರ್ಮಸ್ಥಳ ಸಂಘದಲ್ಲಿ. ನನಗೆ ಸಿಟ್ಟು ಬರುತ್ತೆ. ಏನಾದರೂ ಸಮಸ್ಯೆ ಆಯಿತು ಅಂತಂದರೆ ಬನ್ನಿ ಮಾತಾಡುವ, ಆ್ಯಕ್ಚುಲಿ ಯಾರಿಗೆ ಏನು ಲೆಕ್ಕ ಕೊಡಬೇಕು, ಪಾರದರ್ಶಕವಾಗಿ ಏನು ಕೆಲಸ ಮಾಡಬೇಕು ಅದನ್ನು ಮಾಡುವ. ಅದನ್ನು ಬಿಟ್ಟು ನಾನು ಯಾವ ಸಬ್ಜೆಕ್ಟ್ ಮಾತಾಡ್ತಿದ್ದೀನಿ ಅದು ಅದಕ್ಕೂ ಕೂಡ ಮಾತಾಡಿ. ಅದನ್ನು ಬಿಟ್ಟು ನೀವು ನೀನು ಹಂಗೆ, ನೀನು ಹಿಂಗೆ, ನೀ ದುಡ್ಡು ತೊಗೊಂಡಿದ್ಯಾ, ನಿನ್ನಪ್ಪ ನಿನ್ನಮ್ಮ, ಈ ಥರ ಹಲ್ಕಾ ಭಾಷೆಗಳ ಧರ್ಮಸ್ಥಳ ಸಂಘದವರು ಜಾಸ್ತಿ ಮಾತಾಡ್ತಾರೆ. ಹಾಗೆ ಅದಕ್ಕೆಲ್ಲ ನಾನು ಕೇರು ಕೂಡ ಮಾಡಿಲ್ಲ. ಹಾಗೆ ಈ ಹೆಣ್ಮಕ್ಳಿಗೆ ಏನಾಗಿದ್ರೆ, ಕೆಲವೊಂದು ಊರುಗಳಲ್ಲಿ ಕೆಲ ಹೆಣ್ಮಕ್ಳು ನನಗೆ ಅತ್ಯಾಚಾರ ಮಾಡೋಕ್ಕೆ ಪ್ರಯತ್ನ ಪಟ್ಟ, ನನ್ನ ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟ ಅಂತ ಯಾರು ಲೆಕ್ಕವನ್ನು ಕೇಳ್ತಾರೆ. ಧರ್ಮಸ್ಥಳ ಸಂಘದಲ್ಲಿ ಸಾಲ ತಗೊಂಡು ಬಡ್ಡಿ ಕಟ್ತಾ ಇದ್ರು ಕೂಡ ಅವರು ಸುಳ್ಳು ಲೆಕ್ಕ ಅಂತ ಗೊತ್ತಾಗ ಲೆಕ್ಕವನ್ನು ಕೇಳ್ತಾರೆ. ಲೆಕ್ಕ ಕೇಳಿದವರ ಮೇಲೆ ಸುಳ್ಳು ಅತ್ಯಾಚಾರ ಕೇಸ್ ಹಾಕೋದು, ಸುಳ್ಳು ಹಲ್ಲೆ ಮಾಡ್ದ ಅಂತ ಕೇಸ್ ಹಾಕ್ಸೋದು, ಆಮೇಲಿಂದ ಕೇಸ್ ಹಾಕಿಸಿ ಈ ವಿಡಿಯೋನ ಡಿಲೀಟ್ ಮಾಡಿ ಅಂತ ಡಿಮ್ಯಾಂಡ್ ಮಾಡೋದು, ಇವೆಲ್ಲವೂ ಕೂಡ ನಡೀತದೆ. ದಯವಿಟ್ಟು ಎಲ್ಲರೂ ಕೂಡ ಹುಷಾರಾಗಿ ಮನೆ ಹತ್ರ ಯಾರೇ ಧರ್ಮಸ್ಥಳ ಸಂಘದವರಾಗಲಿ ಯಾವುದೇ ಫೈನಾನ್ಸ್ ಕಂಪ್ನಿಯವ್ರು ಬಂದರೆ ನಿಮ್ಗೆ ತೊಂದರೆ ಕೊಟ್ಟರೆ ವಿಡಿಯೋ ಮಾಡಿ ಕಳಿಸ್ಕೊಡಿ. ಪ್ರತಿಯೊಬ್ಬರು ಕೂಡ ಅವ್ರು ಬಂದಾಗ ಮನೆ ಮುಂದೆ ಬಂದಾಗ ರೆಕಾರ್ಡ್ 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 ಮಾಡ್ಕೊಳ್ಳಿ, ಯಾವುದೇ ಕಾರಣ ಕೂಡ. ಎಸ್, ನಮಸ್ಕಾರ ವೀಕ್ಷಕರೇ, ನೋಡ್ತಿದ್ರೆ wrightnews, ನಾನು ಶ್ರೀ. ಅತ್ಯಾಚಾರದ ಕೇಸನ್ನು ಅತ್ಯಾಚಾರಕ್ಕೆ ಪ್ರಯತ್ನ ಪಟ್ಟ ಅನ್ನೋಂಥ ಕೇಸ್ ಹಾಕಬಾರ್ದು ಅನ್ನೋದಾದರೆ ಧರ್ಮಸ್ಥಳ ಸಂಘದಲ್ಲಿ ಲೆಕ್ಕ ಕೇಳಿರೋಂಥ ವಿಡಿಯೋವನ್ನು ನೀನು ಡಿಲೀಟ್ ಮಾಡಿದ್ರೆ ಅತ್ಯಾಚಾರ ಕೇಸನ್ನ ಕೈ ಬಿಡ್ತೀನಿ, ಅತ್ಯಾಚಾರಕ್ಕೆ ಟ್ರೈ ಮಾಡ್ದ ಅನ್ನೋ ಕೇಸನ್ನು ಕೈ ಬಿಡ್ತೀನಿ ಅನ್ನೋಂಥ ನಟೋರಿಯಸ್ ಐಡಿಯಾವನ್ನು ಕೊಡ್ತಾರೆ ಕೆಲವರು. ಆದರೆ ಇಂಥ ಒಂದು ದುರ್ಘಟನೆ ನಡೆಯುವಂಥದ್ದು, ಇಂಥ ಒಂದು ಹಲ್ಕಟ್ ಕೆಲಸಗಳು ನಡೆಯುವಂಥದ್ದು ಧರ್ಮಸ್ಥಳ ಸಂಘದಲ್ಲಿ ಮಾತ್ರ. ಯಾಕೆಂದರೆ ಹೇಳ್ತೀನಿ, ಸುಮಾರು ವರ್ಷಗಳಿಂದ ಒಬ್ಬ ವ್ಯಕ್ತಿ ಹಣ ತೊಗೊಂಡಿರ್ತಾನೆ, ಲಕ್ಷಾಂತರ ರೂಪಾಯಿ ಹಣ ತೊಗೊಳ್ತಾನೆ, ಪ್ರತಿ ವಾರನೂ ಕೂಡ ಮಿಸ್ ಆಗ್ದಂಗೆ ಕಟ್ಕೊಂಡು ಬರ್ತಾನೆ ಇರ್ತಾನೆ. ಆನಂತರ ಇವ್ನಿಗೇನೋ ಸ್ವಲ್ಪ ಡೌಟ್ ಬರುತ್ತೆ, ಧರ್ಮಸ್ಥಳ ಸಂಘದಲ್ಲಿ ಎಲ್ಲೋ ಒಂದು ಕಡೆ ಮೋಸ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ನಮ್ಮ ಸರಿಗೆ ಲೆಕ್ಕಗಳು ಸಿಗ್ತಾ ಇಲ್ಲ, ಸಿಕ್ಕಾಪಟ್ಟೆ ದುಡ್ಡನ್ನ ಸುಲಿಗೆ ಮಾಡ್ತಾ ಇದ್ದಾರೆ ಅಂತ ಇವನಿಗೆ ಅನಿಸುತ್ತೆ. ಕೊನೆಗೆ ನಮಗೆ ಫೋನ್ ಮಾಡ್ತಾರೆ. ಆಗ ನಾನು ಹೇಳ್ತೇನೆ ಒಂದು ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಆ ಹೆಣ್ಮಕ್ಳು ಮನೆಗೆ ಬರ್ತಾರೆ, ಒಂದು ಐದಾರು ಜನ ಹೆಣ್ಮಕ್ಳು ಧರ್ಮಸ್ಥಳ ಸಂಘದಲ್ಲಿರುವಂಥವ್ರು ಮನೆಗೆ ಬರ್ತಾರೆ. ಲೆಕ್ಕ ಕೊಡಿ ಅಂತ ಹೇಳಿದ್ದಕ್ಕೆ ಅವರು ಸಿಕ್ಕಾಪಟ್ಟೆ ಜೋರಾಗಿ ಮಾತಾಡ್ತಾರೆ. ನೀನು ಅವನಿಗೆ ಗಂಡಸು ಅನ್ನೋದ್ರು ಕೂಡ ಮರೆತು ಕೆಟ್ಟ ಕೆಟ್ಟದಾಗಿ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಅಷ್ಟೊತ್ತಿಗೆ ನೀನು ಯಾ ವಿಡಿಯೋ ಮಾಡೋಕ್ಕೆ ಶುರು ಮಾಡ್ತಾನೆ. ಆಗ ಐದಾರು ಜನ ಹೆಣ್ಮಕ್ಳು ಹೇಳ್ತಾರೆ, ಏಯ್ ಬೋ ಮಗನೇ, ಏಸು ಮಗನೇ, ನೀ ಯಾರಿಗಾದರೂ ಹೇಳ್ಕೊ ಹೋಗು, ನೀನು ಯಾ ಏನು ಮಾಡ್ತೀಯ ಮಾಡ್ಕೊ ಹೋಗು, ಏನೂ ಮಾಡೋಕ್ಕಾಗಲ್ಲ, ಧರ್ಮಸ್ಥಳ ಸಂಘದವರು ನಾವು, ನಮ್ಗೆ ಯಾರು ಏನೂ ಮಾಡೋಕ್ಕಾಗಲ್ಲ ಅಂತ ಬಾಯಿಗೆ ಬಂದಾಗ ಮಾತಾಡ್ತಾರೆ. ಸುಳ್ಳು ಸುಳ್ಳು ಲೆಕ್ಕವನ್ನೇ ಕೊಡ್ತಾರೆ. ಕೊನೆಗೆ ಸುಳ್ಳು ಲೆಕ್ಕ ಕೊಟ್ಟಂಥ ಆ ವಿಡಿಯೋವನ್ನು ನನಗೆ ಕಳಿಸ್ತಾರೆ, ನಾನು ಟೆಲಿಕಾಸ್ಟ್ ಮಾಡ್ತೀನಿ ಆ ಒಂದು ದಿನ. ಅದಾದಮೇಲೆ ಬೆಳಗ್ಗೆ ಅದು ರಿಲೀಸ್ ಆಗುತ್ತೆ, ಅಂದರೆ ವಿಡಿಯೋ ಟೆಲಿಕಾಸ್ಟ್ ಆಗುತ್ತೆ. ವಿಡಿಯೋ ಟೆಲಿಕಾಸ್ಟ್ ಆದಮೇಲೆ ಅದು ನೆಕ್ಸ್ಟ್ ಡೇಗೆ ಈ ಐದು ಆರು ಜನ ಏನು ಮನೆಗೆ ಬಂದರು ಸುಳ್ಳು ಲೆಕ್ಕವನ್ನು ಕೊಟ್ಟಿದ್ರು ಆ ಗಂಡಸಿನ ಹತ್ರ, ಆ ವ್ಯಕ್ತಿ ಹತ್ರ, ಬಂದು ಮತ್ತೆ ಜಗಳ ಮಾಡೋಕ್ಕೆ ಶುರು ಮಾಡ್ತಾರೆ, ನನ್ನ ವೀಡಿಯೋಸ್ ಎಲ್ಲ ಹಾಕಿದ್ರಾ ಅಂತ. ಯಾಕೆಂದರೆ ಇಡೀ ಪ್ರಪಂಚಕ್ಕೆ, ಅಂದರೆ ಇಡೀ ಜಗತ್ತಿಗೆ, ಇಡೀ karnataka ಕ್ಕೆ ಅವರ ಸುಳ್ಳು ಲೆಕ್ಕವನ್ನು ತೋರಿಸುವಂಥ ಕೆಲಸವನ್ನು ನಾನು ಮಾಡಿರ್ತೀನಿ. ಆ ಸುಳ್ಳು ಲೆಕ್ಕವನ್ನು ವಿಡಿಯೋ ಮಾಡಿ ಅವ್ರು ನನಗೂ ಕೂಡ ಕಳಿಸಿರ್ತಾರೆ. ಆ ವ್ಯಕ್ತಿ ಪ್ರತಿ ವಾರ ಮಿಸ್ ಆಗದೆ ಇರೋಂಗೆ ಅವರು ಹಣವನ್ನು ಕಟ್ಕೊಂಡು ಬರ್ತಾ ಇರ್ತಾರೆ. ಸೊ ಒಂದು ದಿನ ಮಿಸ್ ಆಗಿರಲ್ಲ. ಆದರೆ ಇವ್ನಿಗೆ ಎಲ್ಲಿ ಡೌಟ್ ಬರುತ್ತೆ, ಇದು ಮೋಸ ಮೋಸ ಮಾಡ್ತಾ ಇದ್ದಾರೆ ಧರ್ಮಸ್ಥಳ ಸಂಘದವರು ಅಂತ ಅಂದಾಗ ಮಾತ್ರ ಅವನು ಲೆಕ್ಕವನ್ನು ಕೇಳ್ತಾನೆ. ಅದಾದ ನಂತರ ನೋಡಿ ಪಿಕ್ಚರೇ ಚೇಂಜ್ ಆಗಿಬಿಡುತ್ತೆ. ನಾನು ಅವಾಗಲೇ ಹೇಳಿದೆ, ಇಂಥ ಹಲ್ಕಟ್ ಕೆಲಸ ಧರ್ಮಸ್ಥಳ ಸಂಘದಲ್ಲಿ ಮಾತ್ರ ನಡೆಯುವಂಥದ್ದು, ಅವರು ಮಾತ್ರ ಇದು ನಡೆಯುವಂಥದ್ದು. ಯಾಕೆಂದರೆ ಅಷ್ಟು ನಟೋರಿಯಸ್ ಆಗಿ ಬಿಹೇವ್ ಮಾಡ್ತಾರೆ. ಐದಾರು ಜನ ಹೆಣ್ಮಕ್ಳು ಏನು ರ್ಯಾಶ್ ಆಗಿ ಮಾತಾಡಿದ್ರು, ಸಿಕ್ಕಾಪಟ್ಟೆ ಮಾತಾಡಿದ್ರು. ನೆಕ್ಸ್ಟ್ ಡೇ ಅವರು ಆ ವ್ಯಕ್ತಿಯನ್ನು ಕರ್ಸ್ಕೊಂಡು ಸೊ ಮತ್ತೆ ಜಗಳ ಮಾಡ್ತಾರೆ, ನೀನು ವೀಡಿಯೋ ಡಿಲೀಟ್ ಮಾಡಿಸು, ನೀನು ವೀಡಿಯೋ ಡಿಲೀಟ್ ಮಾಡು ಅಂತ. ಅವ್ರ ಲೆಕ್ಕನೂ ಕೊಡೋಕೆ ರೆಡಿ ಇಲ್ಲ, ಏನು ಕೊಡೋಕ್ಕೂ ರೆಡಿ ಇಲ್ಲ. ಆದರೆ ಧರ್ಮಸ್ಥಳ ಸಂಘದಲ್ಲಿ ಇಷ್ಟು ದೊಡ್ಡ ಮಟ್ಟದ ಒಂದು ಸುಳ್ಳು ಲೆಕ್ಕ, ಕಚಡ ಲೆಕ್ಕ, ಒಂದು ಸುಲಿಗೆ ಕೆಲಸ ನಡೀತಾ ಇದ್ರು ಕೂಡ ಯಾವ ದೇವಮಾನವರು ಕೂಡ ಏನು ಮಾಡ್ತಿಲ್ಲ. ಎಲ್ಲ ರಾಜಕಾರಣಿಗಳು ಕೂಡ ಗೊತ್ತು, ಈ ನಮ್ಮ ರಾಜಕಾರಣಿಗಳಿದಾರಲ್ಲ ಅವ್ರಿಗೆ ಗೊತ್ತು, ಎಲ್ಲೋ ಒಂದು ಕಡೆ ಫುಟ್ಪಾತಲ್ಲಿ ಅಂಗಡಿ ಇಟ್ಟಿದ್ದಾರೆ ಅಂದರೆ ಅವ್ನ ಲೈಸೆನ್ಸ್ ಇದೆಯಾ ಇಲ್ವಾ, ಎಷ್ಟು ವರ್ಷದಿಂದ ನಡೀತಾ ಇದೆ ಎಲ್ಲವೂ ಕೂಡ ಗೊತ್ತು. ಹಾಗೆ ಧರ್ಮಸ್ಥಳ ಸಂಘದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಐವತ್ತರಿಂದ ಐವತ್ಮೂರು ಐವತ್ನಾಲ್ಕು ಲಕ್ಷ ಜನಕ್ಕೆ ಸಾಲ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಅವ್ರಿಗೊಂದು ಲೈಸೆನ್ಸ್ ಇದೆಯಾ ಅಂತ ನನಗೂ ಕೂಡ ಗೊತ್ತಿಲ್ಲ. ಕೇಳ್ತಾ ಇದ್ದೀನಿ ಒಂದು ಸುಮಾರು ಎಂಟು ಒಂಬತ್ತು ತಿಂಗಳಿಂದ, ನಮಗೂ ಸಿಗ್ತಾ ಇಲ್ಲ. ಪಿ ಆರ್ ಕೆ ಬಾಂಡ್ ಎಲ್ಲೋಗ್ತಿದೆ ಅಂತ ಗೊತ್ತಿಲ್ಲ, ಇನ್ಶೂರೆನ್ಸ್ ದುಡ್ಡು ಎಲ್ಲೋಗ್ತಿದೆ ಅಂತ ಗೊತ್ತಿಲ್ಲ, ಉಳಿತಾಯ ದುಡ್ಡು ಎಲ್ಲಿದೆ, ಎಷ್ಟು ಪರ್ಸೆಂಟ ಉಳಿತಾಯ ದುಡ್ಡಿಗೆ ಆ್ಯಡ್ ಮಾಡಿ ನಮಗೆ ಅಂದರೆ ಜನಗಳಿಗೆ ವಾಪಸ್ ಹಣ ಕೊಡ್ತಾರೆ ಅಂತ ಯಾರು ಕೂಡ ಗೊತ್ತಿಲ್ಲ. ಆಯ್ತು, ಇರಲಿ, ಅದನ್ನು ಮಾತಾಡುವ. ಸೊ ಇವರೇನು ನಿನ್ನೆ ವಿಡಿಯೋ ಹಾಕಿದ್ದಕ್ಕೆ ರೊಚ್ಚಿಗೆದ್ದು ಐದಾರು ಜನ ಮತ್ತೆ ಹೆಣ್ಮಕ್ಳು ಈ ವ್ಯಕ್ತಿನ ಕರೆಸ್ಕೊಂಡು ಬಾಯಿ ಬಂದಂಗೆಲ್ಲ ಬೈದು ಕೊನೆಗೆ ಆ ಹೆಣ್ಣು ಮಕ್ಕಳು ಏನು ಮಾಡ್ತಾರೆ ಅಂದರೆ, ಒಬ್ಳು ಸೀರೆನ ಸೆರಗನ ಬಿಚ್ಚುತ್ತಾಳೆ. ಬಿಚ್ಚಿಬಿಟ್ಟು ನನ್ನ ಅತ್ಯಾಚಾರ ಮಾಡೋಕ್ಕೆ ಟ್ರೈ ಮಾಡ್ದ ಅಂದ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಕೆ ಹೋಗ್ತಾರೆ. ಅಸಲಿಗೆ ಅಲ್ಲಿ ಅವಳಿಗೆ ಅತ್ಯಾಚಾರ ಮಾಡೋಕ್ಕೆ ಟ್ರೈ ಮಾಡೇ ಇರಲಿಲ್ಲ. ಮಠ ಮಠ ಮಧ್ಯಾಹ್ನದಲ್ಲಿ ಅಷ್ಟೂ ಜನಗಳ ಮಧ್ಯೆ ಹೆಂಗೆ ತಾನೆ ಐದಾರು ಜನ ಹೆಂಗಸರುಗಳ ಮಧ್ಯೆ ಈ ಅಮಾಯಕ ವ್ಯಕ್ತಿ ಹೆಂಗೆ ತಾನೇ ರೇಪ್ ಮಾಡ್ಲಿಕ್ಕೆ ಸಾಧ್ಯ, ರೇಪ್ ಮಾಡೋದಕ್ಕೆ ಪ್ರಯತ್ನ ಪಡೋಕ್ಕೆ ಸಾಧ್ಯ? ಅದು ಹಾಗೇ ಇರಲ್ಲ. ಆದರೂ ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟನ್ನು ಕೊಡ್ತಾರೆ. ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಪೊಲೀಸರು ಫೋನ್ ಮಾಡ್ತಾರೆ, ನೋಡಿ ನಿನ್ನೆ ಅವಳು ಸುಳ್ಳು ಲೆಕ್ಕ ಕೊಟ್ಟಿದ್ರಲ್ಲ, ಆ ವಿಡಿಯೋನ ಡಿಲೀಟ್ ಮಾಡಿದ್ರೆ ಅಟೆಂಪ್ಟ್ ಟು ರೇಪ್ ಅನ್ನುವಂಥ ಈ ಒಂದು ಹೆಣ್ಮಕ್ಳು ಏನು ಕಂಪ್ಲೇಂಟ್ ತೊಗೊಂಡು ಬಂದಿದ್ರೆ ಆ ಕೇಸ್ನ ವಾಪಸ್ ತಗೋತಾರೆ ಅಂತ ಪೊಲೀಸರೇ ಫೋನ್ ಮಾಡ್ತಾರೆ ನನಗೆ. ನನ್ನ ಹತ್ರ ರೆಕಾರ್ಡ್ ಕೂಡ ಇದೆ ನೋಡಿ. ಆ ಹೆಣ್ಮಕ್ಳಿಗೆ ಸುಳ್ಳು ಲೆಕ್ಕ ಕೊಡುವಂಥ ವಿಡಿಯೋನ ಡಿಲೀಟ್ ಮಾಡಿಸ್ಬೇಕು, ಅತ್ಯಾಚಾರಕ್ಕೆ ಮಾಡೋಕ್ಕೆ ಟ್ರೈ ಮಾಡ್ದ ಅನ್ನುವಂಥ ಕಂಪ್ಲೇಂಟನ್ನು ವಾಪಸ್ ತೆಗೆದುಕೊಳ್ಳುವಂತೆ ತೆಗೆದುಕೊಳ್ಳುತ್ತಾರಂತೆ. ಅಂದರೆ ಇವ್ರಿಗೆ ಸುಳ್ಳು ಲೆಕ್ಕ ಕೊಡೋದೇ ಹೆಚ್ಚು, ಅತ್ಯಾಚಾರಕ್ಕೆ ಟ್ರೈ ಮಾಡ್ದ ಅಂತ ಹೇಳ್ತಾರಲ್ಲ ಆ ಒಂದು ವಿಡಿಯೋಗಿಂತ ಸುಳ್ಳು ಲೆಕ್ಕ ಕೊಟ್ಟಿರೋದೇ ಹೆಚ್ಚು. ನಾನು ಅವಾಗ ಹೇಳ್ದೆ, ಯಾವ ದೇವಮಾನವರು ರೀ ಇಲ್ಲ ಈ ಥರ ಎಲ್ಲ ಲೆಕ್ಕ ಹೇಳಕ್ಕೆ ಕಳಿಸಿದ್ರ ಮನೆ ಹತ್ರ ಚೇ ಚೇಲಗಳನ್ನ ಅಂತ ನಾನು ಕೂಡ ಮಾತಾಡಿದ್ದೆ. ಅದು ಯಾರ ಮುಟ್ಬೇಕಾದ್ರೂ ಮುಟ್ಟಾಗಿದೆ.
ನೋಡಿ, ಧರ್ಮಸ್ಥಳ ಸಂಘದಲ್ಲಿ ನೀವು ಏನಾದ್ರು ಲೆಕ್ಕ ಕೇಳಿದ್ರೆ ನಿಮ್ಗೆ ಯಾವ ರೀತಿಯಾದ ದೌರ್ಜನ್ಯ ಮಾಡ್ತಾರೆ ಅಂತಂದರೆ, ಮನೆಗೆ ನೂಗ್ತಾರೆ, ನಿಮ್ಮ ಕತ್ತನ್ ಪಟ್ಟಿಗೂ ಕೂಡ ಕೈ ಹಾಕ್ತಾರೆ, ಕೆನ್ನೆ ಮೇಲೂ ಕೂಡ ಬಾರಿಸ್ತಾರೆ, ನೀನೊಬ್ಬ ಗಂಡಸ ಅಂತಲೂ ಕೂಡ ಕೇಳ್ತಾರೆ, ನೀನೊಬ್ಬ ಗಾಂಡು ಅಂತಲೂ ಕೂಡ ಮಾತಾಡ್ತಾರೆ. ಕೊನೆಗೆ ಗಂಡಸು ಏನಾದರೂ ಅವನಿಗೆ ಸ್ವಲ್ಪ ರೊಚ್ಚಿಗೆದ್ದು ಏನಾದರೂ ಯಾಕಮ್ಮ ಈ ಥರ ಮಾತಾಡ್ತೀಯಾ ಅಂತ ಹತ್ರದಲ್ಲಿ ಬಂದು ಜೋರಾಗಿ ಮಾತಾಡಿದ್ರೆ ಸಾಕು, ಇವರು ಇವ್ರದೇ ಆದ ಆ್ಯಂಗಲಲ್ಲಿ ವೀಡಿಯೋಗಳು ಮಾಡ್ಕೋತಾರೆ. ಇನ್ನು ಧರ್ಮಸ್ಥಳ ಸಂಘದಲ್ಲಿ ಕೆಲವರು ಲೇಡೀಸ್ ಇರ್ತಾರಲ್ಲ, ಆ ಲೇಡಿಗಳು ಒಂದು ವೀಡಿಯೋಗಳನ್ನು ಮಾಡಿಕೊಂಡು ಪೊಲೀಸ್ ಸ್ಟೇಷನ್ ತೊಗೊಂಡೋಗಿ ಕೊಡ್ತಾರೆ. ಪೊಲೀಸರು ಇದನ್ನೇ ಕಾಯ್ತಾ ಇರ್ತಾರೆ. ಅನೇಕ ಪೊಲೀಸರು, ಎಲ್ಲರೂ ಅಲ್ಲ, ಅನೇಕ ಪೊಲೀಸರು ಇದನ್ನೇ ಕಾಯ್ತಿರ್ತಾರೆ ಕೇಸ್ ಹಾಕೋಕ್ಕೆ. ಇವ್ರುಗಳದ್ದು ಮತ್ತೊಂದು ನಟೋರಿಯಸ್ ಪ್ಲಾನ್ ಏನು ಅಂತಂದರೆ, ನನ್ನನ್ನು ರೇಪ್ ಮಾಡೋದಕ್ಕೆ ಟ್ರೈ ಮಾಡ್ದ ಅಂತ ಹೆಣ್ಮಕ್ಳು ಕೊಟ್ಟ ತಕ್ಷಣ ಕಂಪ್ಲೇಂಟ್ ತೊಗೊಳಕ್ಕೆ ಹೋಗ್ತಾರೆ. ಅಲ್ಲಿ ಮತ್ತೆ ಇದೇ ವ್ಯಕ್ತಿನ ಕರೆಸ್ಬಿಟ್ಟು ನೀನು ಇಷ್ಟು ವರ್ಷದಿಂದ ದುಡ್ಡು ಕಟ್ಟಿಲ್ಲ, ಕಟ್ಟು ಇನ್ಮೇಲೆ ಅಂತ ಹೇಳ್ತಾರೆ. ಕಟ್ಟಕ್ಕೆ ಅವ್ನು ಶುರು ಮಾಡಿದ್ಮೇಲೆ ಮತ್ತೆ ಊರು ತುಂಬ ಬರೀ ಕೆಟ್ಟದ್ದು ಹೇಳೋಕೆ ಶುರು ಮಾಡ್ತಾರೆ. ನೋಡ್ದಾ ಆ ಬಡ್ಡಿ ಮಗನಿಗೆ ಹೆಂಗೆ ದುಡ್ಡು ಕಟ್ಟಿಸ್ದೆ, ನಮ್ಮನ್ನ ಯಾರು ಎದುರು ಹಾಕೊಳ್ಳೋಂಗಿಲ್ಲ ಅಂತ. ಅಂದರೆ ಅನೇಕ ಹಳ್ಳಿಗಳಲ್ಲಿ ಇಂಥ ನಟೋರಿಯಸ್, ಇಂಥ ಕೆಟ್ಟ ಕೆಲಸ ಮಾಡುವಂಥ ಹೆಂಗಸರು ಕೂಡ ಇರ್ತಾರೆ ಅನ್ನೋದು ನನಗೆ ಈ ಈ ಒಂದು ಘಟನೆ ನಡೆದ ಮೇಲೆ ಗೊತ್ತಾಯಿತು. ಹಾಗಾಗಿ ಕೇಳ್ತಾ ಇದ್ದೀನಿ, karnataka ದಲ್ಲಿ ಯಾರು ಕೂಡ ಹೆದರುವಂಥ ಅವಶ್ಯಕತೆ ಇಲ್ಲ. ಧರ್ಮಸ್ಥಳ ಸಂಘದಲ್ಲಿ ನಿಜಕ್ಕೂ ಕೂಡ ಧರ್ಮ ಅನ್ನೋದು ಇದ್ದರೆ ಇಷ್ಟೊಂದು ಗಲಾಟೆ ನಡೀತಾ ಇದ್ರು ಕೂಡ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಧರ್ಮಾಧಿಕಾರಿಗಳು ಯಾಕೆ ಬರ್ತಾ ಇಲ್ಲ? ಧರ್ಮ ಅನ್ನೋದಾದರೆ ಧರ್ಮದ ಬಡ್ಡಿನೇ ತೆಗೆದುಕೊಳ್ಳಿ, ಆದರೆ ಬಡ್ಡಿಗೆ ಬಡ್ಡಿ ಸೇರಿಸಿ ಮತ್ತಿನ್ನಷ್ಟು ಬಡ್ಡಿಗಳನ್ನ ಹಾಕಿ ಯಾರಿಗೂ ಯಾವುದೇ ಲೆಕ್ಕ ಕೊಡದೆ ಎಲ್ಲವೂ ಕೂಡ ಬರೀ ಬಾಯಿ ಮಾತಲ್ಲಿ ಮಾತ್ರ ನಡೀತಾ ಇದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಮನೆಗೆ ನುಗ್ಗಿ ಹೊಡಿತಾ ಇದ್ದಾರೆ, ಪ್ರತಿಯೊಬ್ಬರಿಗೂ ಮರ್ಯಾದೆ ತೆಗಿತಾ ಇದ್ದಾರೆ, ಊರಿನವ್ರ ಹೆಂಗಸರಿಗೆ ಕೆಟ್ಟ ಕೊಳಕ ಮಾತಾಡ್ತಾ ಇದ್ದಾರೆ. ಇದು ಧರ್ಮಸ್ಥಳ ಸಂಘದಲ್ಲಿ ಮಾತ್ರ ಇಂಥ ನಟೋರಿಯಸ್ ಕೆಲಸಗಳಾಗೋಕ್ಕೆ ಸಾಧ್ಯ. ಹಾಗಾಗಿ ನಮ್ಮ ಧರ್ಮಸ್ಥಳ ಸಂಘ ಏನಿದೆ ಇದು ನಿಜಕ್ಕೂ ಕೂಡ ಹೇಳ್ತೀನಿ, ಸಾಚವಾಗಿ ನಡ್ಕೊಳ್ತಾ ಇದ್ದಾರೆ, ಧರ್ಮವಾಗಿ ನಡ್ಕೊಳ್ತಾ ಇದ್ದಾರೆ. ಸೊ ನಿಮ್ಮ ಹತ್ರ ಕೂಡ ದಾಖಲೆ ಇದ್ದರೆ ನನಗೆ ಕೊಡಿ, ನಾನು ಖಂಡಿತವಾಗ್ಲೂ ಪ್ರಸಾರ ಮಾಡ್ತೀನಿ, ನಾನು ಖಂಡಿತವಾಗ್ಲೂ ಪ್ರಸಾರ ಮಾಡ್ತೀನಿ ಇದನ್ನು. ಯಾರಿಗೂ ಒಳ್ಳೇದಾಗಿದೆ ಕೊಡಿ. ಸೊ ಹತ್ತು ಲಕ್ಷ ಕೊಟ್ಟು ಒಂದು ಕೆರೆಯನ್ನು ನಿರ್ಮಾಣ ಮಾಡಿದ್ರು ಅನ್ನೋದಕ್ಕಿಂತ ಹತ್ತು ಲಕ್ಷ ಕೊಡೋದಕ್ಕೆ ಇವ್ರ ಹತ್ರ ಹತ್ತು ಕೋಟಿ ಲೂಟಿ ಮಾಡಿರ್ತಾರಲ್ಲ, ಅದನ್ನ ಯಾರು ಹೇಳ್ತೀರಿ? ಬಡ ಹೆಣ್ಣು ಮಕ್ಕಳನ್ನ ರಕ್ ಕಣ್ಣೀರಲ್ಲಿ ರಕ್ತ ಸುರಿಸ್ತಿರಲ್ಲ, ಹಾಂ ರಕ್ತ ಕಣ್ಣೀರು ಸುರಿಸ್ತಿರಲ್ಲ, ಅದನ್ನ ಯಾರು ಯಾಕೆ ಯಾರು ನೋಡ್ತಾ ಇಲ್ಲ? ಯಾವ ರಾಜಕಾರಣಿ ಇವತ್ತು ಬಡವ್ರ ಪರವಾಗಿ ನಿಲ್ಬೇಕಾಗಿತ್ತು, ಶ್ರೀಮಂತನ ಪರವಾಗಿ, ದುಡ್ಡಿನವ್ರ ಪರವಾಗಿ ಹೋಗಿ ಕಾಲು ನಮಸ್ಕಾರ ಮಾಡ್ಕೊಂಡು ಬರ್ತಾ ಇದ್ರಲ್ಲ, ನಿಮ್ಮ ಯೋಗ್ಯತೆಗಷ್ಟು. ಹ್ಞೂ ಬಡವ್ರ ಪರವಾಗಿ ನಾನು ನಿಂತಿದ್ದೀನಿ. ಈಗ ನಾವು ಏನು ಕೆಲಸ ಮಾಡಬೇಕು ಅನ್ನೋದ ನನಗೆ ಹೇಳಿ, ನಾವು ಮಾಡೋಣ. ಎಲ್ಲಿ ತಪ್ಪಾಗಿದೆ ಸರಿ ಮಾಡಬೇಕಾ ಹೇಳಿ, ಸರಿ ಮಾಡುವ. ಅದನ್ನು ಬಿಟ್ಟು ನಿಮ್ಮಪ್ಪ ಕೊಡ್ತಾನ, ಅವ್ನು ಕೊಡ್ತಾನ, ಇವನು ಕೊಡ್ತಾನ, ಇದ್ಯಾಕ್ರಿ ಇದೆಲ್ಲ ಮಾತು? ಹಾಂ, ಬಡ್ಡಿ ಕೊಟ್ಟಿದ್ದೀರಾ, ಸಾಲ ಕೊಟ್ಟಿದ್ದೀರಾ, ಬಡ್ಡಿ ಸಮೇತ ತಗೋತಾ ಇದ್ದೀರಾ, ಓಕೆ. ಬಡ್ಡಿಗೆ ಲೆಕ್ಕನೇ ಕೊಡ್ತಾ ಇಲ್ವಲ್ಲ ನೀವು, ಎಲ್ಲಿ ಹಾಕ್ತಿದ್ದೀರಾ ದುಡ್ಡು? ಇದು ನಿಮ್ಮ ದೊಡ್ಡವರೇ ಹೇಳಿದ್ರಪ್ಪ ಇದನ್ನು ಬ್ಯಾಂಕ್ ಅವ್ರು ಕೊಟ್ಟಿದ್ದು ಅಂತ. ಬ್ಯಾಂಕ್ ಅವ್ರು ಕೊಟ್ಟಿದ್ಮೇಲೆ ನೀವ್ಯಾಕೆ ಇಷ್ಟೊಂದು ಹಿಂಸೆ ಮಾಡ್ತಾ ಇದ್ದೀರಾ? ನಿಮ್ಮ ಕಾನೂನುಗಳೇ ಇಲ್ವಾ? ಹೌದು, ಈ ಧರ್ಮಸ್ಥಳ ಸಂಘಕ್ಕೆ ಒಂದಕ್ಕೆ ಕಾನೂನಿಲ್ಲ, ನಟೋರಿಯಸ್ ಆಗಿ ಕೆಲಸ ಮಾಡ್ತಾ ಇದೆ. ಇದಕ್ಕೊಂದಲ್ಲ ಒಂದು ದಿನ ಕಾನೂನು ಮುಖಾಂತರ ಮಾಡ್ಕೊಂಡು ಬರಲೇಬೇಕು. ಆಮೇಲೆ ಯಾರಿಗೂ ಎಷ್ಟೇ ಕೇಳಿದ್ರು ಅವ್ರಿಗೆ ಲೆಕ್ಕವನ್ನು ಕೊಡಲ್ಲ, ಪೇಪರ್ ಡಾಕ್ಯುಮೆಂಟಲ್ಲಿ ಎಲ್ಲೂ ಕೂಡ ಕೊಡಲ್ಲ.
ಸುಳ್ಳು ಲೆಕ್ಕ, ಸುಳ್ಳು ಲೆಕ್ಕ, ಸುಳ್ಳು ಲೆಕ್ಕ. ಇದು ಧರ್ಮಸ್ಥಳದ ಸುಳ್ಳು ಲೆಕ್ಕ. ಆಫ್ಟರ್ ಆಲ್ ನೋಡಿ, ಲೆಕ್ಕ ಕೇಳಿದ್ದಕ್ಕೆ ನನ್ನ ಮೇಲೆ ಅತ್ಯಾಚಾರ ಮಾಡ್ದಾನೆ ಮಾಡ್ತಾನೆ ಅಂತ ಸುಳ್ಳು ಕೇಸ್ ಹಾಕೋಕ್ಕೆ ನೀವು ಹೋಗ್ತೀರಾ, ಪೊಲೀಸರು ಆ ಕೇಸ್ ತೊಗೊಳಕ್ಕೆ ರೆಡಿ ಆಗ್ತಾರೆ. ಹ್ಞೂ ಇಂಥ ಒಂದು ಹೆಣ್ಣು ಮಕ್ಕಳು ಮೂರು ಬಿಟ್ಟು ನಿಂತ್ಕೊಂಡ್ಬಿಟ್ರ ಅಂತ ಕೆಲವೊಂದು ಸಿಟ್ಟು ಬರುತ್ತೆ. ಇದೇ ಹೆಂಗಸರು ನಮಗೆ ಅನೇಕರು ನನಗೆ ಕಾಲ್ ಮಾಡಿದ್ದಾರೆ. ನಮ್ಮ ಹತ್ರ ರೆಕಾರ್ಡ್ಸ್ ಇದೆ. ಯಾರಾದರೂ ಬಂದು ಈ ಪ- ಇಂಥ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡಿಸೋಣ ಅನ್ನೋದಾದರೆ ದೇವರ ನನ್ನ ನನ್ಗೆ ಕಾಲ್ ಮಾಡಿ ಖಂಡಿತವಾಗ್ಲೂ ಎಲ್ಲಿ ಏನು ತಪ್ಪಾಗ್ತಿದೆ, ಅದನ್ನು ಹೆಂಗೆ ಸರಿ ಮಾಡುವ, ಎಲ್ಲಿ ಅವ್ರಿಗೆ ಯಾಕೆ ದಾಖಲೆಗಳು ಕೊಡ್ತಾ ಇಲ್ಲ, ದಾಖಲೆ ಕೊಡಿಸೋ ನಿಟ್ಟಿಗೆ ಕೆಲಸ ಮಾಡುವ, ಸರಿಯಾದ ಬಡ್ಡಿ ಕಟ್ಟಿಸ್ಕೊಳ್ಳೋ ನಿಟ್ಟಿನಲ್ಲಿ ಕೆಲಸ ಮಾಡುವ, ನಾನು ರೆಡಿ ಇದ್ದೀನಿ. ಆಮೇಲೆ ಇನ್ನೂ ಕೆಲವರು ಹೇಳ್ತಾ ಇದ್ರು, ರೈಟ್ ನ್ಯೂಸ್ಗೆ ಫಂಡ್ ಬರ್ತಿದೆ, ಇದ್ರ ವಿರುದ್ಧ ಮಾಡೋಕ್ಕೆ ಫಂಡ್ ಬರ್ತಿದೆ ಅಂತ ಹೇಳಿದ್ರು. ಸೊ ಎಸ್ ಐ ಟಿ ಅವರು ನನ್ನನ್ನು ಕೂಡ ತನಿಖೆ ಮಾಡ್ಬೋದಪ್ಪ. ಎಸ್ ಐ ಟಿ ಅವ್ರು ನನ್ನನ್ನು ತನಿಖೆ ಮಾಡಿ, ಎಲ್ಲಿ ಫಂಡ್ ಬರ್ತಾ ಇದೆ, ಇವ್ನು ಕಾರ್ ತೊಗೊಂಡ, ಹುಡುಗರಿಗೆ ಸಂಬಳ ಕೊಡ್ತಾ ಇದ್ದಾನೆ, ಚಾನಲ್ ನಡೆಸ್ತಾ ಇದ್ದಾನೆ, ಓಡಾಡೋಕ್ಕೆಲ್ಲ ದುಡ್ಡೆಲ್ಲಿ ಬರ್ತಾ ಇದೆ, ತನಿಖೆ ಮಾಡ್ಬೋದಲ್ಲ. ಖಂಡಿತವಾಗ್ಲೂ ನೀವು ಕರೆದ್ರೆ ನಾನು ಬರ್ತೀನಿ. ಸೊ ರೈಟ್ ನ್ಯೂಸ್ಗೆ ಎಲ್ಲಿಂದ ಫಂಡ್ ಬರ್ತಾ ಇದೆ, ಎಲ್ಲಿಂದ ಫಂಡ್ ಬರ್ತಾ ಇದೆ, ಯಾರೋ ಫಂಡ್ ಕೊಡ್ತಾ ಇದ್ದಾರೆ. ಏ ಇದುವರೆಗೆ ನಾನು ಸ್ಟ್ರೈಟಾಗಿ ಅನೌನ್ಸ್ ಮಾಡಿದ್ದೀನಿ, ಯಾವ ಸುದ್ದಿಗೂ ದುಡ್ಡು ತಗೊಳ್ಳಲ್ಲ, ಮುಂದೆನೂ ತಗೊಳ್ಳಲ್ಲ ಅಂತಲೇ ಅನೌನ್ಸ್ ಮಾಡ್ಕೊಂಡೇ ಬಂದಿರೋನು. ಆದರೂ ಕೂಡ ಇವನಿಗೆ ಕಾರ್ ಎಲ್ಲಿ ಬಂತು, ಹುಡುಗರಿಗೆ ಸಂಬಳ ಎಲ್ಲಿ ಬಂತು, ಯಾರೋ ಫಂಡ್ ಮಾಡ್ತಾ ಇದ್ರೆ, ಧರ್ಮಸ್ಥಳ ಧರ್ಮಸ್ಥಳ ಸಂಘದ ವಿರುದ್ಧ ಮಾತಾಡೋಕ್ಕೆ ಫಂಡ್ ಮಾಡ್ತಾ ಇದ್ರೆ ಷಡ್ಯಂತ್ರ ನಡೀತಾ ಇದೆ. ಏನೂ ಇಲ್ಲ ರೀ, ಏನಿಲ್ಲ. ಯಾರು ಬೇಕಾದ್ರೂ ಬಂದು ತನಿಖೆ ಮಾಡಿ.
ಇದು wrightnews.